Darshi Vlogs ವೀಕ್ಷಕ ಬಂಧುಗಳಿಗೆ ನಮನಗಳು. ದೇವರು ಜಗತ್ತಿಗೆ ಕಾಣುವ ಹಾಗೆ ಬಡತನ ಕೊಟ್ಟ, ಆದರೆ ಹಸಿವನ್ನು ಯಾರಿಗೂ ಕಾಣದ ಹಾಗೆ ಹೊಟ್ಟೆಯೊಳಗೆ ಬಚ್ಚಿಟ್ಟ. ಕೆಲವರಿಗೆ ಯಾವ ತರಹದ ಊಟ ತಿನ್ನಲಿ ಅಂತ ಚಿಂತೆ ಆದರೆ, ಇನ್ನು ಕೆಲವರಿಗೆ ಊಟ ಯಾವಾಗ ಸಿಗುತ್ತೆ ಅಂತ ಚಿಂತೆ ಆಗಿರುತ್ತೆ. ತಿಂದ ಅನ್ನ ಶಾಶ್ವತವಾಗಿ ಯಾರ ಹೊಟ್ಟೆಯಲ್ಲೂ ಇರಲ್ಲ, ಆದರೆ ಹಸಿವು ನೀಗಿಸಿದ ಆ ಗಳಿಗೆಯನ್ನು ಅರಿತವರು ಎಂದೂ ಮರೆಯಲಾರರು. ಹೊಟ್ಟೆ ತುಂಬಿದ ಶ್ರೀಮಂತ ಆಹಾರದಲ್ಲಿ ರುಚಿ ಹುಡುಕುತ್ತಾನೆ, ಹಸಿದ ಬಡವ ಆಹಾರವೇ ದೇವರು ಅಂತ ಭಾವಿಸುತ್ತಾನೆ. ಸಾಕು ಎಂದವ ಸಾಹುಕಾರ, ಬೇಕು ಅಂದವ ಬಡವ. ತೃಪ್ತಿಯೇ ನಿಜವಾದ ಶ್ರೀಮಂತಿಕೆ. ಇದ್ದುದರಲ್ಲಿ ತೃಪ್ತಿ ಹೊಂದಿ ಖುಷಿ ಕಾಣಬೇಕು. ಬಡತನವೆಂಬುದು ದುಡ್ಡಿನಿಂದಾದರೆ ಅದನ್ನು ನೀಗಿಸಲು ಪರಿಶ್ರಮವೆಂಬ ಅಸ್ತ್ರವಿದೆ. ಆದರೆ ಬಡತನವೆಂಬುದು ಹಗೆತನದಿಂದಾದರೆ ಅದನ್ನು ಸರಿಪಡಿಸಲು ಯಾವ ಅಸ್ತ್ರವೂ ಇಲ್ಲ. ಬಡತನ ಅನುಭವಿಸಿದವರು ಅನ್ನಕ್ಕಿಂತ ಹೆಚ್ಚಾಗಿ ಅವಮಾನವನ್ನೇ ನುಂಗಿರುತ್ತಾರೆ. ಮಣ್ಣಲ್ಲಿ ಮಣ್ಣಾಗು ಪರವಾಗಿಲ್ಲ, ಆದರೆ ಕೆಟ್ಟವರಲ್ಲಿ ನೀವು ಒಬ್ಬನಾಗಬೇಡ. ಬಡತನ ಶಾಶ್ವತವಲ್ಲ, ಸಿರಿತನವೂ ಶಾಶ್ವತವಲ್ಲ. ನೀನು ತೋರುವ ಮಾನವೀಯತೆಯ ಗುಣವೊಂದೇ ಶಾಶ್ವತ. ಸಿರಿತನ ಬಡತನ ಕೇವಲ ಕ್ಷಣಿಕ, ಮಾನವೀಯತೆ ಒಂದೇ ಉಸಿರಿರೋ ತನಕ. ಹಸಿವಿನ ಬೆಲೆ ತಿಳಿದವನಿಗೆ ಮಾತ್ರ ಗೆಲುವಿನ ಸವಿ ಅರಗಿಸಿಕೊಳ್ಳಲು ಸಾಧ್ಯ. ಜೀವನದಲ್ಲಿ ಹಸಿವು, ಅವಮಾನ, ನೋವು, ಸೋಲು ಮತ್ತು ತಿರಸ್ಕಾರ ಕಲಿಸುವಷ್ಟು ಪಾಠ ಯಾವ ವಿದ್ಯಾಲಯವೂ ಕಲಿಸಲ್ಲ. ಹಸಿವು ಕೂಡ ಒಂದು ರೋಗನೇ. ಸಾಧ್ಯವಾದರೆ ಅದನ್ನು ಒಬ್ಬನಿಂದ ದೂರ ಮಾಡಿಸಿ. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.